Hello friends, welcome to my channel. ಮೊನ್ನೆ ನನ್ನ ಟೈಲರಿಂಗ್ ಕ್ಲಾಸಲ್ಲಿ ಈ ಥರ ಸ್ಟಿಚ್ ಯಾವ ರೀತಿ ನಾವು ಅಟ್ಯಾಚ್ ಮಾಡಬೇಕು, ಶೋಲ್ಡರ್ ಪಟ್ಟಿ ಅಂತ ಕಾಣ್ದಿರ, ಇನ್ವಿಸಿಬಲ್ ಆಗಿ ಕಾಣ್ದಿರ ಯಾವ ರೀತಿ ಕಾಣ್ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಇಲ್ಲಿ ಮನೆ ಕೆಲಸ ತಾವ ಇಲ್ಲಿ ಸ್ವಲ್ಪ ಜೆ ಸಿ ಬಿ ಕೆಲಸ ನಡೀತಿದೆ ಫ್ರೆಂಡ್ಸ್, ಸ್ವಲ್ಪ ಸೌಂಡು, ಅದಕ್ಕೋಸ್ಕರ ಇವತ್ತು ಬೇಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಮಿಕ್ಕಿರೋದು ನಮಗೆ puff ಸ್ಲೀವು ಯಾವ ರೀತಿ ನಾವು ಕಟ್ ಮಾಡಿ ಹೊಲಿಯೋದು ಅಂತ ಈಗ ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಈಸಿಗೇನೆ ಫ್ರೆಂಡ್ಸ್. ನಾನಿಲ್ಲಿ ಫಸ್ಟು ನಾನಿಲ್ಲಿ ಶೇಪ್ ಏನೈತೆ ಅದನ್ನು ನಾನು ಕಟ್ ಮಾಡ್ಕೊಬಿಡ್ತೀನಿ. ಎರಡು ಎರಡು ತಗೋಬೇಕು ನೋಡಿ. ಶೇಪ್ ನಾವು ಎಷ್ಟಕ್ಕೆ ಮಾತ್ರ ಮಾಡಿರ್ತೀವೋ ಅಷ್ಟು ಮಾತ್ರನೇ ಸಾಕು. ಮತ್ತು ಇಲ್ಲಿ ಈ ಜಾಯಿಂಟ್ ಆಗಿರೋದನ್ನು ಇಲ್ಲಿ ಈ ಕಡೆ ಎಲ್ಲ ಕಟ್ ಮಾಡಿದ್ದಾಗಿದೆ. ಸೊ ಇದನ್ನು ಈಗ ಯಾವ ರೀತಿ ನಾವು ಮೇನ್ ಫ್ಯಾಬ್ರಿಕಲ್ಲಿ ಮತ್ತು ಇದು ಲೈನಿಂಗ್ ಸ್ವಲ್ಪ ಅಟ್ಯಾಚ್ ಮಾಡ್ಕೋಬೇಕು, ಯಾವ ರೀತಿ ನಾವು ಅಟ್ಯಾಚ್ ಮಾಡ್ಕೊಂಡು ಹೊಲಿಯೋದು ಅಂತ ಇವಾಗ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇವಾಗ ಇಲ್ಲಿ ನಾವು ಶೇಪ್ ಕಟ್ ಮಾಡಿದ್ದಾಗಿದೆ. ನಾವು ಯಾವುದೇ ಬಟ್ಟೆ ನಾವು ಈ ರೀತಿ ಕಟ್ ಮಾಡಿದ್ರೆ ನಮಗೆ ಒಂದು ಸ್ಲೀವ್ ಮಾತ್ರ ನಮಗೆ ನಾರ್ಮಲಾಗಿ ಮೇನ್ ಫ್ಯಾಬ್ರಿಕಲ್ಲಿ ಇರುತ್ತೆ, ಇನ್ನೊಂದು ನಮಗೆ ಅಂದರೆ ಸೀದಾ ಇರುತ್ತೆ, ಮೇನ್ ಫ್ಯಾಬ್ರಿಕಲ್ಲ ಸೀದಾ ಇರುತ್ತೆ, ಇನ್ನೊಂದು ನಮಗೆ ಉಲ್ಟಾ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ನಿಮ್ಗೆ ಆಲ್ರೆಡಿ ಎಷ್ಟೊಂದು ನಾನು ತೋರಿಸಿದ್ದೀನಿ. ಅದು ನಾವು ಸೆಂಟ್ರಾಗಿರೋದನ್ನು ಒಳಗಡೆ ಇರೋದನ್ನ ತಗೊಂಡು ನಾವು ಈ ರೀತಿ ಮಡ್ಚ್ಕೊಂಡ್ರೆ ಅದು ನಮಗೆ ಸೀದಾ ನಮಗೆ ಸೀದಾ ಬಟ್ಟೆನಲ್ಲಿ ಬರುತ್ತೆ, ಸೀದಾ ಬಟ್ಟೆನಲ್ಲಿ ಬರುತ್ತೆ. ಈಗ ನಾವಿಲ್ಲಿ ನೋಡಿ, ನಾವು ಜಸ್ಟ್ ಈ ಅಟ್ಯಾಚ್ ಮಾಡಬೇಕಾಗಿರೋದು ನಮಗೆ ಬರೀ ಇಲ್ಲಿ ನಮಗಿಲ್ಲಿ ರೌಂಡಿಂಗ್ ಇದೆಯಲ್ಲ, ಇಲ್ಲಿ ಮಾತ್ರ ನಮಗೆ ಸ್ವಲ್ಪ ಅಟ್ಯಾಚ್ ಆದರೆ ಸಾಕು. ಇಷ್ಟೆಲ್ಲ ನಮಗೆ ಇಲ್ಲಿ ಅಟ್ಯಾಚ್ ಮಾಡೋದು ಅವಶ್ಯಕತೆ ಇರಲ್ಲ, ಯಾಕಂದರೆ ನಮ್ಗೆ ಆಲ್ರೆಡಿ ಇಷ್ಟು ಇಲ್ಲಿ ಬಟ್ಟೆ ಸಿಗುತ್ತೆ. ನಾವಿಲ್ಲಿ ಕೈ ತೊಳೆದು ವೇರ್ ಮಾಡಿದಾಗ ಇದು ಕೈ ಶೇಪ್ ನಮ್ಗೆ ಈ ರೀತಿ ಬರುತ್ತೆ. ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಇಷ್ಟು ಬಟ್ಟೆ ಸಿಗುತ್ತೆ. ನಮಗಿಲ್ಲಿ ಇಷ್ಟು ಮಾತ್ರನೇ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಇಷ್ಟು ಮಾತ್ರನೇ ನಾವಿಲ್ಲಿ ಸೇರಿಸ್ಕೋಬೇಕು. ಬಟ್ಟೆ ಹಿಂಗೆ ಇಟ್ಕೊಳ್ಳಿ. ನೋಡಿ, ಇದು ಹಿಂದೆ ಇರಬೇಕು. ನೋಡಿ, ಇಲ್ಲಿ ಅಟ್ಯಾಚ್ ಮಾಡಿದಾಗಿದೆ. ಈ ರೀತಿ ಅಟ್ಯಾಚ್ ಮಾಡಬೇಕು. ನಮಗೇನಿದ್ರು ಇದು ನಾವು ಸ್ಟಿಚ್ ಮಾಡಿರೋದು ಒಳಗಡೆ ಇರಬೇಕು. ಸೊ ಈಗ ಇದನ್ನು ಮೇನ್ ಫ್ಯಾಬ್ರಿಕ್ಗೆ ನಾವು ಅಟ್ಯಾಚ್ ಮಾಡೋಣ. ಮೇನ್ ಫ್ಯಾಬ್ರಿಕ್ ಏನು ಅಟ್ಯಾಚ್ ಮಾಡೋದು ಬೇಕಾಗಿಲ್ಲ ಫ್ರೆಂಡ್ಸ್, ಇದು ಜಾಸ್ತಿನೇ ಇದೆ ಲೆಂತು. ಸೊ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಜೆ ಸಿ ಬಿ ಸೌಂಡು, ಅದಕ್ಕೆ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ಯಾರಿಗಾನ ಇರಿಟೇಟ್ ಅನ್ಸಿದ್ರೆ ದಯವಿಟ್ಟು ವಾಯ್ಸ್ ನೀವು ಕಮ್ಮಿ ಮಾಡ್ಕೊಬಿಡಿ ಫ್ರೆಂಡ್ಸ್. ನೋಡಿ, ನಾವು ಬ್ಲೌಸ್ ಪೀಸು ಈ ರೀತಿ ಕಟ್ ಮಾಡಿರೋದ್ರಿಂದ ಇದು ಸೀದಾ ಫ್ರೆಂಡ್ಸ್, ಇದು ಅದು ಬಂದು ನೋಡಿ, ಇದು ಸೀದಾ, ಇದು ಉಲ್ಟಾ. ಈಗ ನಾವು ಹಿಂಗೆ ಫೋಲ್ಡ್ ಮಾಡಿರೋದ್ರಿಂದ ಇದು ಉಲ್ಟಾ ಇದೆ, ಇದು ಸೀದಾ ಇದೆ ಫ್ರೆಂಡ್ಸ್. ಇಲ್ಲಿ ಕರೆಂಟ್ ಹೋಯ್ತು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸ್ಲೀವ್ಸ್ ಆವಾಗೆ ಕರೆಂಟ್ ಹೋಗ್ಬಿಟ್ಟಿತ್ತು, ಬಿಡಲ್ಲ. ಸೊ ನೋಡಿ, ಇಲ್ಲಿ ನಾನು ಸ್ವಲ್ಪ ಮಾತ್ರನೇ ನನಗಿಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡಿ ನಾವು ಆ ಕಡೆ ಈ ಕಡೆದು ಎರಡದು ನಾವು ಕ್ಲೀನಾಗಿ ನೋಡ್ಕೋಬೇಕಲ್ಲ. ಈ ಕಡೆ ಈ ರೀತಿ ಹೊಲ್ದು ನಾವು ಶೇಪ್ ಯಾವ ಕಡೆ ಇದೆ ಅಂತ ಒಂದು ಸೈಡು ನೋಡಿ ಈ ರೀತಿ ನಾವು ಹೊಲಿತೀವಿ. ಫಸ್ಟು ಹೊಲ್ದ ಮೇಲೆ ಜಾ ಯಾವ ಹೊಲಿಗೆನೂ ಹಾಕ್ಬಾರ್ದು, ನಾವು ಹಾಕದಿರ ಈ ರೀತಿ ಉಲ್ಟಾ ಮಾಡಿ ಇದು ಯಾವ ಕಡೆ ಶೇಪಿಗೆ ಬರುತ್ತೆ ಅಂತ ನಾವಿಲ್ಲಿ ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಎಡಭಾಗದ್ದು ಬರುತ್ತೆ. ಅದು ಅದೇ ರೀತಿ ನಾವು ಇನ್ನೊಂದನ್ನು ಹೊಲ್ದು ಯಾವ ಕಡೆ ಶೇಪ್ ಬರುತ್ತೆ ಅಂತ ನೋಡ್ಕೊಂಡಾದ್ಮೇಲೆ ಕ್ಲೀನಾಗಿ ನಾವು ನೋಡ್ಕೊಂಡಾದ್ಮೇಲೆ ಯಾವ ಬಟ್ಟೆನೂ ನಾವು ಕಟ್ ಮಾಡೋಕೆ ಹೋಗ್ಬಾರ್ದು. ನೋಡ್ಕೊಂಡಾದ್ಮೇಲೆ ನಾವು ಇದೇನು ನಾವು ಹೊಲ್ದಿರ್ತೀವಲ್ಲ ಅದು ಈ ಕಡೆ ನಮ್ಮದು ಬಲಭಾಗದಲ್ಲಿರಬೇಕು. ಇದು ಈ ರೀತಿ ಇಟ್ಟು ಈ ಲೈನಿಂಗ್ ಎಂಡಲ್ಲಿ ನಾವು ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನಮ್ಮ ಮನೆಯಲ್ಲಿ ಸೌಂಡು ಜಾಸ್ತಿ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಗುಬ್ಬಚ್ಚಿಗಳ ಸೌಂಡು, ಈ ಕಡೆ ಮನೆ ಕೆಲಸ ನಡೀತಾ ಇದೆ ಪಕ್ಕದಲ್ಲಿ, ಅದು ಜೆ ಸಿ ಬಿ ಸೌಂಡು, ಅದಕ್ಕೆ ಸ್ವಲ್ಪ ವಾಯ್ಸ್ ಜೋರಾಗಿ ಮಾತಾಡ್ತಾ ಇದ್ದೀನಿ. ಈ ಕಡೆ ಎಂಡಲ್ಲಿ ನಾವು ಲೈನಿಂಗ್ ಎಂಡಲ್ಲಿ ನಾವು ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನಾನು ಹೇಳ್ಕೊಟ್ಟಿದ್ದ ಪ್ರಕಾರ ಅಂದರೆ ನಾನೇ ಅಂತ ಅಲ್ಲ ಫ್ರೆಂಡ್ಸ್, ಇಲ್ಲಿ ನಾನು ಸಿಂಪಲ್ ಮೆಥಡಲ್ಲಿ ನಾನು ಹೇಳ್ಕೊಡೋ ರೀತಿ ನೀವು ಹೊಲಿದ್ರೆ ಬ್ಲೌಸು ರೈಟ್ ಲೆಫ್ಟು ಯಾವುದು ಕನ್ಫ್ಯೂಸ್ ಆಗಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ನಮಗೆ ರೈಟು ಲೆಫ್ಟು ನಮಗೆ ಕರೆಕ್ಟಾಗಿ ಗೊತ್ತಾಯಿತು ಅಂದಾಗ ನಾವೀಗ ಇಲ್ಲಿ ಸುತ್ತು ನಾವು ಹೊಲ್ಕೋಬೇಕು. ಇಲ್ಲಿ ನಾನು ಎಲ್ಲ ಬಟ್ಟೆಗೂ ಹೊಲಿಯುವಾಗ ನಾನಿಲ್ಲಿ ಸ್ಟಿಚ್ ಹಾಕಿ ನಿಮಗೆ ತೋರಿಸಿದ್ದೆ ಫ್ರೆಂಡ್ಸ್. ಇವತ್ತು ಇದಕ್ಕೆ ಸ್ಟಿಚ್ ಹಾಕಲ್ಲ, ಯಾಕಂದರೆ ಇದು ಇರೋದು ಗೋಲ್ಡನ್ ಕಲರು, ನಾವು ನೆವಿ ಬ್ಲೂ ಹಾಕಿದ್ರೆ ಇದು ಮೇಲೆ ಅಸಹ್ಯ ಕಾಣುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಸ್ಟಿಚ್ಚನ್ನು ಹಾಕಿಲ್ಲ. ಬೇರೆ ಥರ ಬ್ಲೌಸು ಹೊಲಿಯುವಾಗ ನಾವು ಸ್ಟಿಚ್ಚನ್ನು ಕಂಪಲ್ಸರಿ ನಾವು ಹಾಕ್ಲೇಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾವು ಸ್ಟಿಚ್ಚನ್ನು ಕಂಪಲ್ಸರಿ ನಾವು ಹಾಕ್ಲೇಬೇಕು. ನೋಡಿ ಫ್ರೆಂಡ್ಸ್, ಇದೊಂದು ಬ್ಲೌಸ್ ತೋರಿಸ್ತೀನಿ ಹೇಗಿತ್ತೆ ಡಿಸೈನು. ಇದನ್ನು ನಾನು ಹೊಲ್ದಿದ್ದೀನಿ, ಹಾಕ್ಕೊಂಡಿಲ್ಲ. ಸೊ ಈ ಡಿಸೈನು ಹೊಲ್ದಿದ್ದೀನಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕಾಣ್ತಾ ಇದೆಯಾ ಡಿಸೈನ್ ಇಲ್ಲಿ? ಈ ಥರ ಡಿಸೈನು ಕಿಟಕಿ, ಬಸ್ ಕಿಟಕಿ ಹೊಲ್ದಿದ್ದೀನಿ.
ಇವಾಗ ನಾವಿಲ್ಲಿ ಏನು ಮಾಡಬೇಕು, ಈಗ ನಾವು ಸುತ್ತು ನಾವು ಹೊಲ್ಕೋಬೇಕು. ಸುತ್ತು ಹೊಲಿಯುವಾಗ ನಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋದಾದರೆ ನಾವೇನು ಮಾಡಬೇಕು, ಗುಂಡು ಪಿನ್ನನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಮರೀದೆ ಗುಂಡು ಪಿನ್ನ ಹಾಕಿ ನೀವು ಹೊಲ್ಕೊಳ್ಳಿ. ಇಲ್ಲಾಂದರೆ ಬಟ್ಟೆನ ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ನಾವು ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನಾವಿಲ್ಲಿ ಹೊಲ್ಕೋಬೇಕು. ಸೊ ನೋಡಿ, ನಾವಿಲ್ಲಿ ಬಫ್ಗೆ ಬಿಟ್ಟಿದ್ದೀವಲ್ಲ ಎರಡು ಇಂಚು, ಇಲ್ಲಿ ನಾವು ನಿಧಾನಕ್ಕೆ ನಾವು ರೌಂಡ್ ಶೇಪ್ ಬರೋಂಗೆ ನಾವಿಲ್ಲಿ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾವು ಅರ್ಜೆಂಟಾಗಿ ನಾವು ಹೊಲಿದ್ರೆ ಅದು ನಮಗೆ ಬರಲ್ಲ ಕರೆಕ್ಟಾಗಿ. ಸೊ ನಿಧಾನಕ್ಕೆ ಈ ಕಡೆ ಟರ್ನ್ ಮಾಡಿ ಟರ್ನ್ ಮಾಡಿ ಟರ್ನ್ ಮಾಡಿ ನಾವು ಈ ರೀತಿಯಾಗಿ ನಾವು ಹೊಲ್ಕೋಬೇಕು. ನಾಳೆ ನಿಮಗೆ ಯಾವ ವಿಡಿಯೋನೂ ನಾನು ಹಾಕೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ನಮ್ಮ ತಂಗಿ ಅಡ್ಮಿಟ್ ಆಗಿದ್ದಾಳೆ I C ಯುನಲ್ಲಿ. ಸೊ ಅದಕ್ಕೋಸ್ಕರ ನಾಳೆ ಆಸ್ಪತ್ರೆ, ಇವತ್ತು ಆಸ್ಪತ್ರೆಗೆ ಹೋದರೆ ನಾಳೆ ವಿಡಿಯೋ ಹಾಕೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಇವತ್ತು ಈ ಸ್ಟಿಚ್ ವಿಡಿಯೋ ಫುಲ್ಲು ನಿಮಗೆ ಹಾಕಿ ನಾನು ತೋರಿಸ್ತೀನಿ, ಲೆಂತ್ ಆದರೂ ಪರವಾಗಿಲ್ಲ ಅಂತ. ಅದಕ್ಕೋಸ್ಕರ ನಾಳೆ ಎರಡು ದಿನ ಯಾವ ವಿಡಿಯೋನೂ ಹಾಕೋಕ್ಕಲ್ಲ, ಸಾರಿ ಫ್ರೆಂಡ್ಸ್. ಈಗ ನಮಗಿಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಅಗಲ ಬೇಕು, ನಾವು ಸ್ಟಿಚ್ಚಿನ್ನು ಸ್ವಲ್ಪ ನಮಗೆ ಬಿಟ್ಕೋತಾ ಇರ್ತೀವಿ, ನಾವು ಬಿಚ್ಕೋತಾ ಇರ್ತೀವಿ ಅನ್ನೋರು ಇಲ್ಲಿ ಏನು ನೀವು ಕಟ್ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಸ್ಟಿಚ್ ಹೊಲ್ದಾದ್ಮೇಲೆ ಎಕ್ಸ್ಟ್ರಾ ಇತ್ತು ಅಂದರೆ ನೀವು ಆಮೇಲೆ ಇದನ್ನು ನೀವು ಕಟ್ ಮಾಡ್ಕೋಬೇಕು. ಇದು ಮಾತ್ರ ಕಂಪಲ್ಸರಿ ಈ ರೀತಿ ಹೊಲ್ದ ಮೇಲೆ ನಾವು ಸ್ಟಿಚ್ಚನ್ನ ಕಟ್ ಮಾಡಬಾರ್ದು ಫ್ರೆಂಡ್ಸ್. ಇಲ್ಲಿ ಯಾವ ಕಾರಣಕ್ಕೂ ಬೇಕಂದರೆ ಸ್ವಲ್ಪ ಬಟ್ಟೆ ಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ನೀವು ಲೈನಿಂಗ್ ಬಟ್ಟೆನ ನಾವೇನು ಸ್ಟಿಚ್ ಹಾಕಿ ನಾವು ಲೈನಿಂಗ್ ಕಟ್ ಮಾಡಿರ್ತೀವಲ್ಲ ಅದನ್ನು ಮಾತ್ರ ನೀವು ಯಾವ ಕಾರಣಕ್ಕೂ ನೀವು ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಗೊತ್ತಾಗಿಲ್ಲ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನಿಧಾನಕ್ಕೆ ನೀವು ನೋಡಿ ಕಲ್ತ್ಕೊಂಡು ನೀವು ಕಲೀರಿ. ತುಂಬ ಈಸಿಯಾಗಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ, ಅಷ್ಟು ಕಷ್ಟ ಇಲ್ದಿರ ಏನೂ ಇಲ್ಲ, ಕಷ್ಟ ಇಲ್ಲ. ತುಂಬ ಈಸಿಯಾಗಿ ನೀವು ಹೊಲ್ಕೊಳೋ ಥರನೇ ಸಿಂಪಲಾಗಿ ಎಲ್ಲರೂ ಹೊಲ್ಕೊಳೋ ಥರನೇ ನಿಮಗೆ ನಾನು ತಿಳಿಸಿದ್ದೀನಿ. ಈಗ ನೋಡಿ, ಇದೆಲ್ಲ ಫುಲ್ಲು ಇಲ್ಲಿ ಹೊಲ್ದಾಗಿದೆ. ಈಗ ನಾವು ಬಫ್ ಹಿಡಿಬೇಕಲ್ವಾ, ಸೊ ನೋಡಿ ಇವಾಗ ಉಲ್ಟಾ ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ನಮಗೆ ರೆಡಿ ಬಂದು ರೆಡಿ ಮಾರ್ಕ್, ಇದು ಸೆಂಟ್ರ್ ಮಾರ್ಕ್. ಸೆಂಟ್ರಿಗೆ ನೀವು ಇಲ್ಲಿ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ನಮಗೆ ಕಟ್ಸ್ ಇಲ್ಲಿ ಇದೆ, ಇಲ್ಲಿಂದ ಇಲ್ಲಿಗೆ ನಮಗೆ ಬಫ್ ಅನ್ನೋದು ಬೇಕು. ಸೊ ನೋಡಿ ಇಲ್ಲಿಗೆ ಇಲ್ಲಿಂದ ಈ ಏನು ನಾವು ಕಟ್ಸ್ ಇಲ್ಲಿ ಇರುತ್ತಲ್ಲ, ಇಲ್ಲಿ ನಾವು ಬಫ್ ಹಿಡ್ಕೋಬೇಕು. ಈಗ ನೋಡಿ ಈ ಥರದೊಂದು ಪಿನ್ನಲ್ಲಿ ಈ ರೀತಿ ಹಿಂಗೆ ಇದನ್ನು ಒಳಗಡೆ ಸೇರಿಸಿದ್ರೆ ನಮಗೆ ಇಲ್ಲಿ ಹಿಂಗೆ ಟರ್ನ್ ಮಾಡಿದ್ರೆ ಇದು ಹಿಂಗೆ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ರೀತಿಯಾಗಿ ನೀವು ಅದನ್ನು ಮಾಡ್ಕೊಳ್ಳಿ. ನಿಧಾನಕ್ಕೆ ನಾವು ಹೊಲ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಅರ್ಜೆಂಟ್ ಏನು ಬೇಡ, ನೀವು ನಿಧಾನಕ್ಕೆ ಚಿಕ್ಕ ಚಿಕ್ಕದು ಇಲ್ಲ ನಮಗೆ ಚಿಕ್ಕ ಚಿಕ್ಕ ಬೇಡ ಅಸಹ್ಯ ಕಾಣುತ್ತೆ, ನಾವು ದೊಡ್ಡದೇ ಬಫ್ ಹೊಲ್ಕೋತೀವಿ ಅಂದರೆ ನೋಡಿ ನೀವು ಇಷ್ಟಿಷ್ಟು ದೊಡ್ಡದನ್ನು ಇಟ್ಟು ನೀವು ಹೊಲ್ಕೋಬೋದು. ನೋಡಿ ಇದು ಸೆಂಟ್ರು. ಈಗ ಸೆಂಟ್ರ್ ನೋಡಿ ಇದು ಈ ಕಡೆ ಹೊಲ್ದಿದ್ದಾಯಿತು. ಈಗ ಈ ಕಡೆ ಸೆಂಟ್ರಿಗೆ ನಾವು ಈ ಕಡೆ ಆಪೋಸಿಟ್ ಆಪೋಸಿಟ್ ಆಗಿರ್ಬೇಕು ಫ್ರೆಂಡ್ಸ್. ಇಲ್ಲಿ ಆಪೋಸಿಟ್ ಆಪೋಸಿಟ್ ಆಗಿ ಇಟ್ಟರೆ ನಮ್ಗೆ ಹಾಕೊಂಡ್ರೆ ಅದು ಕ್ಲೀನಾಗಿ ಯು ಶೇಪ್ ಥರ ಕ್ಲೀನಾಗಿ ಬಂದು ನಮಗೆ ಕಾಣುತ್ತೆ. ನೋಡಿ ಈ ರೀತಿಯಾಗಿ ಇಟ್ಟು ನಾವು ಸ್ಟಿಚ್ನ ಸಣ್ಣ ಸಣ್ಣದಾಗಿ, ಇಲ್ಲ ನಿಮಗೆ ದೊಡ್ಡದು ಬೇಕಂದ್ರೂ ನೀವು ಈ ಎಂಡಿಗೆ ನಾವು ಏನಿಲ್ಲಿ ಮಾರ್ಕ್ ಮಾಡಿ ನಾವು ಕಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ನಾವು ಇಟ್ಟು ಈ ರೀತಿಯಾಗಿ ನಾವು ಹೊಲ್ಕೋಬೇಕು. ನೋಡಿ ಈ ರೀತಿಯಾಗಿ ಬರುತ್ತೆ. ನೋಡಿ ಇಲ್ಲಿ ಆಪೋಸಿಟ್ ಆಪೋಸಿಟ್ಗೆ ನಮಗೆ ಈ ರೀತಿ ಫಾರ್ಮ್ ಆಗಿ ನಮ್ಗೆ ಈ ರೀತಿ ಪಫ್ ಅನ್ನೋದು ಕ್ಲೀನಾಗಿ ಕೊಡುತ್ತೆ. ಈಗ ಇದನ್ನು ನಾವು ಬ್ಲೌಸ್ಗೆ ನೋಡಿ ಇದು ನಮಗೆ ಸೆಂಟ್ರ್ ಬಂದು ಈ ರೀತಿಯಾಗಿ ಸೆಂಟ್ರ್ ಇರುತ್ತಲ್ವ ಇಲ್ಲಿ ನೋಡಿ ಈ ಫಾರ್ಮ್ದಾಗಿರೋದು, ಇಲ್ಲಿಗೆ ನಾವು ಸೆಂಟ್ರಿಗೆ ಇಟ್ಕೋಬೇಕು. ನೋಡಿ ಇಲ್ಲಿ ಸೆಂಟ್ರಿಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಒಂದೇ ಸತಿ ನಾವು ಜಾಸ್ತಿ ಹೊಲಿದ್ರೆ ಆಗಲ್ಲ, ಸ್ವಲ್ಪ ಸ್ವಲ್ಪನೇ ನಾವು ಹೊಲ್ಕೋಬೇಕು ಫ್ರೆಂಡ್ಸ್. ನಾವು ಹೊಲಿಯುವಾಗ ಬಟ್ಟೆನ ಒಂದು ಅರ್ಧ ಇಂಚು ನಾವು ಬಿಟ್ಟು ನಾವು ಸ್ಟಿಚ್ ಹಾಕೋಬೇಕು. ಎಂಡಿಗೆ ಹಾಕ್ಬಿಟ್ರೆ ಒಂದೊಂದು ಬಟ್ಟೆ ಹೀಗೆ ಪುಕ್ಕ ಪುಕ್ಕ ಬರುತ್ತಲ್ಲ, ಸೊ ಅದು ಬಂದರೆ ನಮಗದು ಸುಮ್ಮನೆ ಬಟ್ಟೆ ನಾವು ಹೊಲ್ದೂ ನಾವು ವೇಸ್ಟ್ ಆಗೋಗುತ್ತೆ. ಅದಕ್ಕೋಸ್ಕರ ನೋಡಿ ನಾವು ಲೈನಿಂಗ್ ಯಾಕೆ ಅಟ್ಯಾಚ್ ಮಾಡಿದ್ದಂದರೆ ನೋಡ್ರಿ ಇಲ್ಲಿ ಸ್ವಲ್ಪ ಕಮ್ಮಿ ಇರುತ್ತಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ನಮ್ಗೆ ಇವಾಗ ಬಟ್ಟೆ ಪರ್ಫೆಕ್ಟಾಗಿ ನಮಗೆ ಎಷ್ಟು ಲೆಂತ್ ಇದೆಯೋ ನಮ್ಗೆ ಅಷ್ಟು ಉದ್ದನೂ ನಮಗೆ ಕರೆಕ್ಟಾಗಿ ನಮಗೆ ಸಿಕ್ಕಿದೆ.
ಒಂದು ಸೈಡ್ ಆಯಿತು, ಈಗ ಇನ್ನೊಂದು ಸೈಡ್ ಹೊಲ್ಕೊಳ್ಳೋಣ. ನಾನು ಒಂದೇ ಸತಿ ಫುಲ್ಲು ಹೊಲಿಯಲ್ಲ ಫ್ರೆಂಡ್ಸ್. ನಾನು ನಾನು ಈ ಥರನೇ ನನಗೆ ಹೊಲ್ದು ರೂಢಿ. ನಾನು ಹಿಂಗೆ ಹೀಗೆ ಹೀಗೆ ಹೊಲಿಯೋದು. ಒಂದೇ ಸತಿ ಹೊಲಿದ್ರೆ ಒಂದು ಕಡೆ ಹೆಚ್ಚು ಕಮ್ಮಿ ಬರುತ್ತೆ, ನಮಗೆ ಸೆಂಟ್ರ್ ಪಾಯಿಂಟ್ ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ಸೆಂಟ್ರ್ ಪಾಯಿಂಟಿಂದ ಸ್ವಲ್ಪ ಸ್ವಲ್ಪನೇ ನಾವು ಈ ರೀತಿಯಾಗಿ ನಾವು ಹೊಲ್ಕೋಬೇಕು. ನೋಡಿ ಈ ರೀತಿ ಹೊಲಿದು ನೋಡ್ರಿ, ಇಲ್ಲಿ ನಮಗೆ ಯಾವ ರೀತಿ ನಮಗೆ ಪಫ್ ಅನ್ನೋದು ಕೂರುತ್ತೆ ಫ್ರೆಂಡ್ಸ್. ಇಲ್ಲಿ ಇದು ಹೊಲ್ದಿದ್ದೀನಿ, ಫುಲ್ಲು ಹೊಲ್ದ ಮೇಲೆ ನಿಮಗೆ ವೇರ್ ಮಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ನೋಡಿ ಇದಿಷ್ಟು ಆಗಿದೆ. ಈಗ ನಾವು ಎರಡು ಸ್ಲೀವ್ನು ನಾನು ಅಟ್ಯಾಚ್ ಮಾಡಿದ್ದೀನಿ, ನೋಡ್ಬೋದು. ಉಕ್ಸ್ ಪಟ್ಟಿ ಮತ್ತು ಕಾಜಾಪಟ್ಟಿ ಹೊಲಿಯೋಣ. ಅದಕ್ಕೆ ಬಟ್ಟೆ ಇಲ್ಲಿ ನೋಡಿ ಈ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಇಟ್ಕೊಂಡು ಈ ರೀತಿ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಣ. ಇದು ದೊಡ್ಡದಾಯಿತು, ತುಂಬ ದೊಡ್ಡದೇನು ನಮಗೆ ಬೇಕಾಗಿಲ್ಲ ಇದರಲ್ಲಿ ನಮಗೆ ಸಿಂಗ, ಯಾಕಂದರೆ ಉಕ್ಸ್ ಪಟ್ಟಿ ಅಲ್ವಾ, ಸೊ ನಾವಲ್ಲಿ ಕಟ್ ಮಾಡ್ತೀವಿ ಅಲ್ಲ, ಕಟ್ ಮಾಡಲ್ಲ, ಹಿಂದ್ಗಡೆ ನಾವು ಫೋಲ್ಡ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾದ್ರೇ ಸಾಕು ಫ್ರೆಂಡ್ಸ್. ಇಲ್ಲಿ ಅಷ್ಟು ತುಂಬ ದೊಡ್ಡದೇನು ಅವಶ್ಯಕತೆ ಇರಲ್ಲ, ನೀವು ಸಮ್ಮಕ್ಕೆ ಕಟ್ ಮಾಡ್ಕೊಳ್ಳಿ. ನಾನು ಅರ್ಜೆಂಟ್ ಅದಕ್ಕೋಸ್ಕರನೇ. ಸೊ ನೋಡಿ ಇಲ್ಲಿಟ್ಟು ಈ ರೀತಿಯಾಗಿ ನೀವು ಇಲ್ಲಿ ಮೇಲೆ ಹಿಂಗೆ ಫೋಲ್ಡ್ ಮಾಡ್ಕೊ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನೀವು ಲಾಕ್ ಮಾಡ್ಕೋಬೇಕು. ನೋಡಿ ಈಗ ಇದು ಹೊಲ್ದಿದ್ದ ಇದೆ, ಇದನ್ನ ಕೇಳಿದ್ರೆ ಇದು ನಮಗೆ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಬಂದಾದ್ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದಕ್ಕೆ ಎಂಡಲ್ಲಿ ನಾವು ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಸ್ಟಿಚ್ ಹಾಕೊಂಡಾದ್ಮೇಲೆ ಇದು ಉದ್ದ ಇತ್ತು ಅಂದರೆ ನೀವು ಕಟ್ ಮಾಡ್ಕೊಳ್ಳಿ.
ಅಕ್ಕ ಹೇಳ್ದೆ ಮೇಲೆ.
ಅಣ್ಣ ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇದನ್ನು ಹಿಂದೆ ನಾವು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇಲ್ಲಿ ಉಲ್ಟಾ ಇಂತಾದರೂ ಹಾಕಿ ಸೀದಾ ಇಂದಾದರೂ ನಾವು ಸ್ಟಿಚ್ಚನ್ನು ಹಾಕ್ಕೋಬೋದು. ಈ ರೀತಿ ಅಸಹ್ಯವಾಗಿ ಏನು ಕಾಣ್ತಾ ಇದ್ದರೆ ಈ ಕಡೆ ಸ್ವಲ್ಪ ಈ ಕಡೆ ಫೋಲ್ಡ್ ಮಾಡಿಬಿಡಿ. ನಮಗೆ ಏದೇ ಯಾವುದೇ ಒಂದು ಹೊಲಿದ್ರು ನಮಗೆ ನೀಟಾಗಿ ಇರಬೇಕು ಫ್ರೆಂಡ್ಸ.
ಈ ರೀತಿ ನೀಟಾಗಿ ಇಟ್ಕೊಂಡು ನೋಡಿ, ಸುತ್ತಮುತ್ತ ಒಂದಲ್ಲ ಅಂತ ಎರಡು ಮೂರು ಸತಿ ನೀವು ನೋಡ್ಕೋಬೇಕು. ಯಾಕಂದರೆ ಹಿಂಗಿಟ್ಟು ಹೊಲಿಯುವಾಗ ನಮಗಿಲ್ಲಿ ಎಕ್ಸ್ಟ್ರಾ ಬಟ್ಟೆ ನಮಗೆ ಈ ಹಿಂದೆ ಕಾಣ್ಬಿಡತ್ತೆ. ನೋಡಿ, ಲಾಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಎಷ್ಟು ನೀಟಾಗಿ ಕಾಣತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನಮಗೆ ಉಕ್ಸ್ ಪಟ್ಟಿ ಇದೆ, ಸೀದಾ ಬರುತ್ತೆ. ನೋಡಿ ಕರೆಕ್ಟಾಗಿದೆ. ಸ್ವಲ್ಪ ಉದ್ದ ಇದೆ, ಸ್ವಲ್ಪ ಕಟ್ ಮಾಡ್ಕೋತೀನಿ. ನಮಗೆ ಗೊತ್ತಾಗಿಲ್ಲ ಅಂದರೆ ಫಸ್ಟು ನಾವಿಲ್ಲಿ ಒಂದು ಸ್ವಲ್ಪ ನಾವಿಲ್ಲಿ ಹೊಲ್ಕೊಬಿಡೋಣ, ಅವಾಗ ನಮಗೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್ ಇಲ್ಲಿ. ಯಾಕಂದರೆ ಇದು ಜಾರಕೆ ಅಲ್ವಾ, ಜಾರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ನಾವಿಲ್ಲಿ ಹೊಲ್ಕೊಂಡ್ಬಿಡೋಣ. ಈ ಥರ ಜಾರೋ ಬಟ್ಟೆಗಳಿಗೆ ನಾವು ಹೊಲಿತೀವಿ ಅಂದರೆ ಫಸ್ಟ್ ಇಲ್ಲೊಂದು ನಾವು ಸ್ಟಿಚ್ ಹಾಕೊಂಡ್ಬಿಡ್ಬೇಕು. ಸ್ಟಿಚ್ ಹಾಕೊಂಡು ನೋಡಿ ಈ ರೀತಿ ಏನಿದೆಯೋ ಇದ್ರ ಮೇಲೆ ಇಟ್ಕೊಳ್ಳಿ. ಇದ್ರ ಮೇಲೆ ಇಟ್ಕೊಂಡು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಲಾಕ್ ಮಾಡ್ಕೊಬೇಕು. ಫಸ್ಟು ಲಾಕ್ ಮಾಡಿಕೊಂಡು ಇದನ್ನು ಹೊಲ್ಕೊಳ್ಳಿ. ಹೊಲ್ಕೊಂಡು ಇದು ಅಷ್ಟೇ ಇಲ್ಲಿ ನಮಗೆ ಫೋಲ್ಡ್ ಮಾಡ್ಕೊಳೋಣ. ನೋಡಿ ಇಲ್ಲಿ ಹೊಲ್ದಿದ್ದಾಗಿದೆ. ಈಗ ಇದನ್ನು ಈ ರೀತಿಯಾಗಿ ಮಡ್ಚ್ಕೊಂಡು ಇಲ್ಲಿ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಮೇಲೆ ತಳುಕು ಒಳಗೆ ಉಳುಕು ಅನ್ನಂಗೆ ಆ ರೀತಿ ನಾವು ಒಳಗಡೆ ಎಲ್ಲ ಸೆಕ್ಯೂರ್ ಮಾಡಬೇಕು. ಮೇಲ್ಗಡೆ ನಮಗೇನಿದ್ರು ನೀಟಾಗಿ ಕಾಣಬೇಕು. ಹೊಲ್ದಿರೋರು ನೋಡೋ ನೋಡಿದ್ರು ಓ ಚೆನ್ನಾಗಿ ಹೊಲ್ದಿದ್ದಾರೆ ಅನ್ಕೋಬೇಕು ಫ್ರೆಂಡ್ಸ್. ಆದರೆ ಹೊಲ್ದಿರೋ ಥರ ನಮಗೆ ತಾನೇ ಗೊತ್ತಾಗಿರುತ್ತೆ ಒಳಗಡೆ ನಾವು ಏನೇನು ಇಟ್ಟಿದ್ದೀವಿ ಅಂತ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಮಗೆ ನೀಟಾಗಿ ಇಲ್ಲಿ ನಮಗೆ ಕೂತ್ಕೋಬೇಕು. ನೀಟಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಈ ರೀತಿಯಾಗಿ ನಮಗೇನಿದ್ರು ಅದು ಒಳಗಡೆ ಇರೋ ಸ್ಟಿಚ್ ಎಲ್ಲ ನಮಗೆ ನೋಡಿ ಈ ರೀತಿ ಸ್ಟಿಚ್ ಎಲ್ಲ ಒಳಗಡೆ ತಳ್ಕೊಂಡು ಕ್ಲೀನಾಗಿ ನಾವಿಲ್ಲಿ ಮೇಲ್ಗಡೆ ಎಂಡ್ಗೆ ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ಹೊಲಿಗೆ ಎಂಡಿಗೆ ಹಾಕೊಂಡು ನೋಡಿ ಈ ರೀತಿಯಲ್ಲಿ ನಮಗೇನು ಔಟ್ ಈಚೆ ಏನು ಕಾಣ್ಬಾರ್ದು ಫ್ರೆಂಡ್ಸ್. ಇಲ್ಲಿ ಈ ಕಾಣೋದನ್ನೆಲ್ಲ ಈ ರೀತಿಯಾಗಿ ಒಳಗಡೆ ನಾವು ಆ ದಾರ ಮತ್ತು ಬಟ್ಟೆ ಏನಿದ್ರು ಅದನ್ನು ನಾವು ಒಳಗಡೆ ಇಟ್ಕೋಬೇಕು.
ಒಳಗಡೆ ಇಟ್ಕೊಂಡು ಇಲ್ಲಿ ಲಾಕ್ ಮಾಡ್ಕೋಬೇಕು. ಎರಡು ಸತಿ ನೀವು ಲಾಕ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಇಲ್ಲಿ ಹೊಲಿಗೆನ ಹಾಕೊಂಡು ಕ್ಲೋಸ್ ಮಾಡ್ಬೇಕು. ಅಲ್ಲಿ ಓಪನ್ ಇರುತ್ತೆ, ಅದನ್ನು ಈ ರೀತಿಯಾಗಿ ಎರಡು ಸತಿ ನೀವು ಲಾಕ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಹಿಂದೆ ಕೂಡ ಕೂಡ ನೋಡಿ ಇಲ್ಲಿ ಓಪನ್ ಇರುತ್ತೆ. ಸೊ ಇದನ್ನು ಕೂಡ ನೀವು ಇದಿಷ್ಟು ಹೊಲ್ದಾದ್ಮೇಲೆ ಈ ಕಡೆ ಸ್ಟಾರ್ಟಿಂಗಲ್ಲಿ ಅಲ್ಲೊಂದು ನಾವು ಈ ರೀತಿ ಸ್ಟಿಚ್ ಹಾಕಿದ್ರೆ ನಮಗೆ ಸ್ಟಿಫಾಗಿ ಕೂತ್ಕೊಳ್ತದೆ. ಸ್ಟಿಫಾಗಿ ಕೂತ್ಕೊಂಡಿದ್ದಾದ್ಮೇಲೆ ಈಗ ನಮಗೆ ಇಲ್ಲಿ ಗೂಡು ಮಾಡೋಕ್ಕೆ ನಮಗೆ ಪಾಯಿಂಟ್ ಬೇಕಲ್ಲ, ಅದಕ್ಕೆ ನಾವಿಲ್ಲಿ ಇಲ್ಲೊಂದು ಹಾಕೋಬೇಕು. ಓಪನ್ ಮಾಡಿದ್ದು ಲೈನ್ನ ನಾವು ಹಾಕೋಬೇಕು. ಎಕ್ಸ್ಟ್ರಾ ಇರೋ ಥ್ರೆಡ್ನೆಲ್ಲ ನಾವು ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ತುಂಬ ನೀಟಾಗಿ ನಮಗೆ ನಾವೇನು ಹೊಲ್ದಿದ್ದೀವೋ ಪಟ್ಟಿ ಅದು ನಮಗೆ ನೀಟಾಗಿ ಕಾಣುತ್ತೆ, ನೋಡ್ಕೋಬೋದು. ನೋಡಿ ನೋಡಿ ಎರಡು ನಮಗೆ ಸಮಕ್ಕಿದೆ ಕಾಣ್ತಾ ಇದೆ. ಈ ರೀತಿ ನಾವು ಹೊಲ್ಕೋಬೇಕು. ಓಕೆ ಫ್ರೆಂಡ್ಸ್, ಇಷ್ಟೇ ಬ್ಲೌಸ್ದು. ಈಗ ನೀವು ಅಳತೆ ತಗೊಂಡು ನಿಮ್ಮ ನಿಮ್ಮ ಲೆಂತ್ದು ನಿಮ್ಮದು ಕೈ ಶೋಲ್ಡರ್ದು ಎಷ್ಟಿದೆಯೋ ಅಷ್ಟು ನೀವು ಇಲ್ಲಿ ಹೊಲಿಗೆನ ಹಾಕ್ಕೊಂಡ್ರೆ ಬ್ಲೌಸ್ ಅನ್ನೋದು ಫುಲ್ಲು ರೆಡಿ ಆಗುತ್ತೆ ಫ್ರೆಂಡ್ಸ್. ಅದನ್ನು ನಾನು ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹಾಕಿ ನಾನು ತೋರಿಸ್ತೀನಿ. ಸೊ ಇವತ್ತು ಅರ್ಜೆಂಟಾಗಿ ನಾವು ಆಸ್ಪತ್ರೆಗೆ ಹೋಗಬೇಕಾಗಿದೆ, ಅದಕ್ಕೋಸ್ಕರ ಇಷ್ಟಕ್ಕೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ನೀವು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನೀವು ಕೂಡ ಇದೇ ರೀತಿ ಸಿಂಪಲ್ಲಾಗಿ ಬ್ಲೌಸ್ ಹೊಲಿಯೋದು ಯಾವ ರೀತಿ ಅಂತ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ವಿಡಿಯೋ ನೋಡಿ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಆರಾಮಾಗಿ ಹೊಲ್ಕೋಬೋದು ತುಂಬ ಈಸಿಯಾಗಿ. ಏನು ಕಾಣ್ತಾ ಇದೆ, ಪೊಟ್ಲಿ ಬಟನ್ ಇಟ್ಟು ನಾನು ಹೊಲ್ದಿರೋದು, ಫಸ್ಟ್ ಟೈಮ್ ಹೊಲ್ದಿರೋದು ಇದು ಡಿಸೈನು. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾ ಇದೆಯಾ? ಯಾವುದಕ್ಕೂ ನೀವು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. ನೆಕ್ಸ್ಟ್ ಇನ್ನೊಂದು ಡಿಸೈನಲ್ಲಿ ನಿಮಗೆ ನಾನು ಬ್ಲೌಸ್ ಹೇಳ್ಕೊಡ್ತೀನಿ. ಸೊ ಇವತ್ತಿಗೆ ಇಷ್ಟು ಸಾಕು friends. Take care, bye bye. ದಯವಿಟ್ಟು.